ಮಣ್ಣಿನ ಗುಣ ಅಂತಕ್ಕಂಥದ್ದನ್ನ ತಾಯಿ ಕೆಂಕೇರಮ್ಮ ಮತ್ತು ಕಬ್ಬಾಳಮ್ಮನ ಆಶೀರ್ವಾದದಿಂದ ನಾವು ಇವತ್ತು ನಿರಂತರವಾಗಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು 35 ವರ್ಷಗಳು ಈ ಕ್ಷೇತ್ರ ಶಾಸಕರಾಗಿದ್ದಾರೆ. ಸೊ ಹಾಗಾಗಿ ನಾನಾದ್ರೂ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ನಿಮ್ಮೆಲ್ಲರ ಪ್ರೋತ್ಸಾಹ ಸದಾ ಇರಲಿ. ನೀವು ಚೆನ್ನಾಗಿ ಆಟ ಆಡಿ, ಗೆಲ್ರಿ, ಬಹುಮಾನ ಗೆಲ್ರಿ. 28ನೇ ತಾರೀಕಿಂದ ನಡೆಯುವಂತ 5 ದಿನಗಳ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲ ಸ್ನೇಹಿತರು, ಬಂಧು ಬಳಗ, ಪೋಷಕ ವರ್ಗ ಎಲ್ಲರನ್ನೂ ಕೂಡ ಕರ್ಕೊಂಡು ಬನ್ನಿ, ಬಂದು ಭಾಗವಹಿಸಿ. ನಿಮ್ಮ ಈ ಒಂದು ಚಟುವಟಿಕೆಗಳನ್ನ, ಸಾಕಷ್ಟು ಚಟುವಟಿಕೆಗಳನ್ನು ನೋಡಿ ಆನಂದಿಸಿ ಅಂತ ಹೇಳಿ ನಾನಾದ್ರೂ ಆಶಿಸ್ತಾ, ರಂಗನಾಥ್ ಅವ್ರು ಒಪ್ಕೊಂಡಿದ್ದಾರಂತೆ. ನಮ್ಮ ಅನಿಲ್ ಅವ್ರು ಹೇಳ್ತಾ ಇರೋದ, ರವಿ ಹೇಳ್ತಾ ಇರೋದು, ಕಮಿಟ್ಮೆಂಟ್ ಯಾರ್ದು? ನಂಬಿಕೆ ಇಲ್ಲಪ್ಪ. ಈಗ ಮಾತು ಕೊಟ್ಟವರೆಲ್ಲಾನು ಹಿಂಗೆ ಉಲ್ಟಾ ಹೊಡೆದ್ಬಿಡ್ತಾರೆ. ರವಿ, ಯಾರ್ದಪ್ಪ ಅದು ಗ್ಯಾರಂಟಿ? ಡಾಕ್ಟರ್ದು ಅಲ್ಲ, ಅದಕ್ಕೆ ಸಾಕ್ಷಿ ಬೇಕು. ರವಿ ಸಾಕ್ಷಿ. ರೆಕಾರ್ಡ್ ಮಾಡಿ ಇಟ್ಕೊಳ್ರಪ್ಪ. ಸೊ ಹಾಗಾಗಿ ಇವತ್ತು ಏನು ಕಾರ್ಯಕ್ರಮ ಇದೆ, ಕಾರ್ಯಕ್ರಮ ಕ್ರೀಡಾಕೂಟ ಯಶಸ್ವಿ ಆಗ್ಲಿ, ಕ್ರಿಕೆಟ್ ಪಂದ್ಯಾವಳಿ ಯಶಸ್ವಿ ಆಗ್ಲಿ, ಈ ಗೆಲುವು ನಿಮ್ಮೆಲ್ಲರದಾಗ್ಲಿ ಅಂತ ಹೇಳಿ ನಾನಾದ್ರೂ ಆಶಿಸ್ತಾ, ನಾನು ಅನಿಲ್ ಕುಂಬ್ಳೆ ಅವ್ರನ್ನ ಕರ್ಕೊಂಡು ಬರಬೇಕು ಅಂತಿದ್ದೆ. ಅನಿಲ್ ಕುಂಬ್ಳೆ ಅವರು ದ್ರಾವಿಡ್, ರಾಹುಲ್ ದ್ರಾವಿಡ್ ಇವ್ರನ್ನ, ವೆಂಕಟೇಶ್ ಪ್ರಸಾದ್ ಅವ್ರನ್ನ. ವೆಂಕಟೇಶ್ ಪ್ರಸಾದ್ ಅವರು ಕೂಡ ವಿದೇಶದಲ್ಲಿದ್ದಾರೆ, ಅನಿಲ್ ಕುಂಬ್ಳೆ ಅವರು ಕೂಡ ವಿದೇಶದಲ್ಲಿದ್ದಾರೆ. 23ನೇ ತಾರೀಕು ಬರ್ತೀನಿ ಅಂತ ಹೇಳಿದ್ರು. 23ನೇ ತಾರೀಕು ಆಗೋದಿಲ್ಲ ಸ್ವಾಮಿ, ನಾವು ಆಲ್ರೆಡಿ ಡೇಟ್ ನ ಫಿಕ್ಸ್ ಮಾಡ್ಬಿಟ್ಟಿದ್ದೀವಿ ಹೇಳಿ ಇನ್ನೊಂದು ದಿನ ಯಾವಾಗಾರು ಬೇರೆ ಸಂದರ್ಭದಲ್ಲಿ ಅವ್ರನ್ನ ಕರ್ಕೊಂಡು ಬರುವಂತ ಪ್ರಯತ್ನವನ್ನ ಮಾಡ್ತೇನೆ. ಯುವಕರಿಗೆ ಬೆಂಬಲಿಸ್ತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ. ನಾವೆಲ್ಲೇ ಇರಲಿ, ಹೇಗೆ ಇರಲಿ, ನಿಮ್ಮಗಳ ಜೊತೆ ನಿಮ್ಮ ಸಹೋದರರಾಗಿ, ನಿಮ್ಮ ಮನೆಯ ಮಕ್ಕಳಾಗಿ ಈ ತಾಲೂಕಿನ, ಈ ಜಿಲ್ಲೆಯ ಋಣವನ್ನ ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ತೀರಿಸುವಂತ ಪ್ರಯತ್ನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಿ, ಸಾಯಂಕಾಲ ಆಯ್ತು ಅಂದ್ರೆ ರಂಗೇರ್ತದೆ. ಈಗ ಸ್ವಲ್ಪ ಬಿಸಿಲಿದೆಯಲ್ಲ, ಜನ ಸ್ವಲ್ಪ ಬಂದಿಲ್ಲ. ಅದೇ ವೀಕ್ ಡೇ ಬೇರೆ, ಎಲ್ಲರೂ ಕೆಲಸ, ಕಾಲೇಜು, ಸ್ಕೂಲು ಎಲ್ಲ ನಡೀತಾ ಇದೆ. 6 ಗಂಟೆ ಮೇಲೆ ಸ್ವಲ್ಪ ರಂಗೇರ್ತದೆ. ಸೊ ಎಲ್ಲರೂ ಕೂಡ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಬಂದಿರತಕ್ಕಂತ ಎಲ್ಲ 10 ತಂಡಗಳು, 10 ತಂಡಗಳಿಗೂ ಕೂಡ ಶುಭವನ್ನ ಕೋರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕನಕೋತ್ಸವ.
ನಾಯಕರು ಹಂತದಲ್ಲಿದ್ದಾರೆ. ಈಗ ನಮ್ಮನ್ನ ಪ್ಲೇಯರ್ಸ್ ಇಂಟ್ರೊಡ್ಯೂಸ್ ಮಾಡುವಂತ ಸಮಯ. ದಯಮಾಡಿ ಎಲ್ಲ.